ಸ್ನೇಹಿತರೆ, ನಾವಿವಾಗ ಯಲಚೇನಹಳ್ಳಿ ಮೈನ್ ರೋಡಲ್ಲಿ ಜರಗನಹಳ್ಳಿ ಆರ್ಚ್ ಹತ್ರ ಇದ್ದೀವಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಆ ಕಾರ್ ಹಿಂಭಾಗದಲ್ಲಿ ಆರ್ಚ್ ಪಕ್ಕದಲ್ಲಿ ಏನು ಕಾಣಿಸ್ತಾ ಇದೆ ಅಂದರೆ ಒಂದು ಹಣ್ಣಿನ ಅಂಗಡಿ ಕಾಣಿಸ್ತಾ ಇದೆ. ಇಲ್ಲಿ ಪಕ್ಕದಲ್ಲಿ ನೋಡಿ ಟ್ರಾಫಿಕ್ ಪೊಲೀಸ್ ಅವರು ನಿಂತಿದ್ದಾರೆ. ಅವರು ಆ ಅಂಗಡಿಗೆ ಹೋಗ್ಬಿಟ್ಟು ಸ್ಕ್ಯಾನ್ ಮಾಡಕ್ಕೆ ಹೇಳ್ತಾ ಇದ್ದಾರೆ. ಈಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಓಕೆ, ದಯವಿಟ್ಟು ಫಾಲೋ ಮಾಡಿ.
ಆಯ್ತು, ಮಾಡಾಯ್ತು.
ಫಾಲೋ ಬನ್ನಿ ಬನ್ನಿ ಬನ್ನಿ. ಇಲ್ಲ ಇಲ್ಲಿ ಇರಿ ಇರಿ, ನೀವು ಮಾತಾಡಬೇಡಿ. ಸುಮ್ಮನೆ ಅಂಗಡಿ ಹತ್ರ ಹೋಗೋಣ ಅಷ್ಟೇ. ಒಂದು ನಿಮಿಷ, ನೀವು ಯಾಕೆ ಇಲ್ಲಿಗೆ ಬಂದ್ರಿ ಮೇಡಮ್? ಅದೇ ಆ ಬುಕ್ ತೋರಿಸಿ ಒಮ್ಮೆ, ಬುಕ್ ತೋರಿಸಿ ಒಮ್ಮೆ.
ಹಾ,
ಅದು ಈ ಬುಕ್ ಒಮ್ಮೆ.
ಬುಕ್ಕ
ಹೌದು,
ಏನ್ ತೋರಿಸ್ಬೇಕು?
ಇದೇನಿದು ಬರ್ದಿರೋದು?
ನಮ್ದು ಫೋನ್ ಪೇ ಆಗೋದು.
ಯಾರ್ದು?
ನಮ್ದು.
ನೀವು ಹೇಳಿ, ಅವ್ರು ಎಷ್ಟು ಮಾಡಿಸ್ಕೋತಾ ಇದ್ದಾರೆ ಇಲ್ಲಿ? ಅಲ್ಲ, ಎಷ್ಟು ಮಾಡಿಸ್ಕೋತಾ ಇದ್ದಾರೆ ನಿಮ್ಮ ಹತ್ರ ಫೋನ್ ಪೇ? ಈಗ ಅವ್ರು ಬಂದಿದ್ರಲ್ವಾ, ಅವ್ರ ಹತ್ರ ಏನು ಹೇಳಿದ್ರಿ? ಒಂದು ನಿಮಿಷ, ಒಂದು ನಿಮಿಷ, ಬುಕ್ ತೋರಿಸ್ತೀನಿ. ಒಂದು ನಿಮಿಷ ತಗೊಳ್ಳಿ ಪೆನ್ನು. ಇರಿ ನೀವು, ಇರಿ ಇರಿ. 300 ರೂಪಾಯಿ ಎಲ್ಲಿದೆ? ಇವತ್ತು ಎಷ್ಟು ತಾರೀಕು? 30.
ಹಾಂ, 30 30, ಇವತ್ತು 30. ಇಲ್ಲ ಇಲ್ಲ, ಬೆಳಿಗ್ಗೆ ಬರ್ತಾರೆ, ಬೆಳಿಗ್ಗೆ ಬರ್ತಿರೋದು.
ತಗೊಳ್ಳಿ.
ಅದೆಲ್ಲ ನಂದು ಫೋನ್ ಪೇ.
ಇನ್ನೊಂದು ಪೇರ ಇದೆ ನೋಡಿ.
ಆಯಿತು ಆಯ್ತು ಆಯ್ತು ಆಯಿತು
ಗೊತ್ತಾಗ್ತಿದ್ದಾಗೇನೆ ಅತ್ತಿ ಮೇಲೆ ಹೇಳ್ತಾರೆ, ಹಿಂಗೆ ಹೇಳ್ಬಿಡು.
ಸರ್. ಇಲ್ಲಿ ಸರ್ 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 ಸರ್, ಏನು ಮಾಡ್ತಾ ಇದ್ದೀರಾ ಇಲ್ಲಿ?
ಈಗ ನಮಗೆ ಗೊತ್ತಾಯ್ತು ನೀವೇನ್ ಮಾಡಿದ್ರಿ ಅಂತ ನಮಗೆ ಗೊತ್ತಾಯ್ತು.
ಸರ್ ನಮ್ದು ನೋಡಿ ಕ್ಯಾಮ್ರಾ ಚೆಕ್ ಮಾಡಿ.
ಹ್ಞೂ
ನಾವು ಅಣ್ಣ ಅವರೇ ಕೇಳಿ, ನಾನು ಗುರುಗಳೇ, ನೀವು ನಿಮ್ಗೂ ನಮ್ಗೆ ಗೊತ್ತಿರ್ತೇನೆ ನೋಡಿ, ಕಾರ್ ಕೇಸ್ ಹಾಕ್ತಾ
ಅಲ್ಲ, ಗುರುಗಳೇ ಅಂತ ಬೇಡ, ದಯವಿಟ್ಟು ನೀವು ಏನು ಪದ ಬಳಸ್ತೀರಾ
ಗುರುಗಳು ಏನಿಲ್ಲ ಸರ್,
ಯಾಕಪ್ಪ ಅಂತೆ?
ಏನು ಅದು ಬೇಡ.
ನಾವು ಏನಿದೆ ಕೇಸ್
ಎಷ್ಟು ಪೇ ಮಾಡಿದ್ರಿ? ಅಲ್ಲ, ಅದು ಎಷ್ಟು ಪೇ ಮಾಡಿದ್ರಿ ಅಲ್ಲಿ?
ಹಾ, ಆಯ್ತು, ಒಳ್ಳೇದು. ನೀನ್ ಏನ್ ತಪ್ಪು ಮಾಡಿದ್ಯಾ ಅದು ಏನು ಜೈಲಿಗೆ ಹೋಗಿ ಮಾಡೋದಲ್ಲ, ಅಪರಾಧ ಅಲ್ಲ.
ಕೇಳಿ, ನಾವು ಹೆಲ್ಮೆಟ್ ಕೇಳಿ ಇವ್ರನ್ನೇ.
ಫೈನ್ ಹಾಕಿದ್ರೆ ಮುಗಿಸುತ್ತೆ.
ಏನಪ್ಪ ನಾನು 500 ರೂಪಾಯಿ ಹೆಲ್ಮೆಟ್ ಹಾಕು ಕೇಸ್ ಅಂತ ಹೇಳಿದನಪ್ಪ ಕೇಳಿ
ಬೇಡ ಬೇಡ ಬೇಡ
200 ರೂಪಾಯಿ ಹಾಕಿದ್ರೆ ಅಲ್ವಾ?
ಎಲ್ರಿ ಹಾಕಿದ್ರಿ ರೀ?
ಬೇಡ ಬಿಡಿ, ಅವ್ರದ್ದು ಬೇಡ,
200 ರೂಪಾಯಿ ರಸೀದಿ ಕೊಟ್ರಾ?
ಕೇಳಿ ಮೇಡಮ್ ಅವರಿದ್ದಾರೆ, ಕೇಳಿ
ಅವ್ರದ್ದಲ್ಲ, ಅವ್ರದ್ದು ನಿಮ್ಗೆ
200 ರೂಪಾಯಿ ರಸೀದಿ ಕೊಟ್ರ ನಿಮ್ಗೆ ಅವ್ರೀಗ
ಕೇಳ್ರಿ.
ಮಾಡಲ್ಲ,
ನಾವೇನ್ ಮೇಡಮ್ ಅವ್ರ ನಾವೇನ್ ತಪ್ಪು ಮಾಡಿದ್ವಿ ಅಂದ್ರೆ ಕೇಳಿ.
200 ರೂಪಾಯಿ ಯಾವ್ದಕ್ಕೆ ಹಾಕಿದ್ರೆ? ಈಗ ನೀವು ದುಡ್ಡಿಲ್ಲ ಅಂದ್ರೆ ನೀವು ಆಮೇಲೆ ಕಟ್ಬೋದು,
ನಿಮ್ಮ ಹತ್ರ ಬೇಡ
ಸುಮ್ ಸುಮ್ನೆ ಇದ್ ಮಾಡ್ತೀರಲ್ರಿ.
ಈಗಲೇ ಕಟ್ಟಬೇಕು ಅಂತ ಏನಿಲ್ಲ.
ಏನಪ್ಪ ನಾವೇನ್ ಇದ್ ಮಾಡಿದ್ವಿ ಅಂದ್ರೆ ಇವ್ನಿಗೆ 500 ರೂಪಾಯಿ
ನೋಡಿ, ಅವ್ರಿಗೆ ಹೋಗಿ
ಸರ್.
ಬಿಲ್ ಕೊಟ್ಟಿದ್ದೀನಿ
ಸರ್, ನಿಮಗೆ ಕೈ ಮುಗಿತೀನಿ, ನಿಮಗೆ ವಿಡಿಯೋಗಳು 4 ವಿಡಿಯೋ ಕೊಡ್ತೀನಿ ಇವಾಗ.
200 ರೂಪಾಯಿ ಹಾಕ್ಬಿಟ್ಟು ಬಂದ್ರಿ
ಎಷ್ಟೊತ್ತಿಂದ ಇದೆ ಇದು ಇಲ್ಲಿ? ಅಲ್ಲಿ ಹೋಗಿ ಎಷ್ಟು ಸ್ಕ್ಯಾನಿಂಗ್ ಆಗಿದೆ ಅಲ್ಲಿ?
ಸಾಹೇಬ್ರೆ. ಸರ್ ನಾವು ಮಾಡಿದ್ರೆ ನನ್ನ ಮೊಬೈಲ್
ಅಲ್ಲ, ಇವ್ರು ಹೇಳ್ತಾ ಇದಾರೆ
ನಿಮ್ಮ ಮೊಬೈಲ್ ಬೇಡ ಅಲ್ಲ, ನಿಮ್ಮ
ನನ್ನ ಕ್ಯಾಮ್ರಾ ಚೆಕ್ ಮಾಡಿ ಸರ್,
ಅಲ್ಲ, ಈಗ ಒಬ್ರು
ಮೊಬೈಲ್ಗಳು
ನನ್ನ ಕ್ಯಾಮ್ರಾ ಚೆಕ್ ಮಾಡಿ
ಸರ್ ಒಂದೇ ನಿಮಿಷ
ಅಲ್ಲ, ನಿಮ್ಮ ಕ್ಯಾಮ್ರಾ ಏನೇನು ಯೂಸ್ ಆಗುತ್ತೆ ನಮ್ಗೆ ಗೊತ್ತಿದೆ.
ನಿಮ್ ಕ್ಯಾಮ್ರಾ ಆಫ್ ಆಗಿದೆ ಸ್ವಾಮಿ.
ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ
ಎಲ್ಲಿದೆ ನೋಡಿ, ಲೈವ್ ಇದೆ ನಮ್ದು ಕ್ಯಾಮ್ರಾ.
ಹಾ,
ಹೌದಾ?
ಹೌದು,
ನಾವು ಕೊಡ್ತೀವಿ.
ನೋಡಿ, ಈಗ 200 ರೂಪಾಯಿ ಇವ್ರು ಹೆಲ್ಮೆಟ್ ಇಲ್ಲ ಅಂತ ಬಂದಿದ್ದಕ್ಕೆ, ಒಂದ್ ನಿಮಿಷ, ಇನ್ನೂ ಹೆಲ್ಮೆಟ್ ಇಲ್ಲ ಅಂತ ಬಂದಿದ್ದಕ್ಕೆ ದುಡ್ಡಿಲ್ಲ ಅಂತ ಹೇಳಿ 200 ರೂಪಾಯಿ ಸ್ಕ್ಯಾನ್ ಮಾಡಿ ಬಂದ್ರು.
ನಮ್ ಕ್ಯಾಮ್ರಾ ನೋಡಿ ಸರ್. ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ.
ಈಗ ಮಾಡಿದ್ವಲ್ಲ, ಈಗ ಅವರು ಹೇಳ್ತಾ ಇದಾರಲ್ಲ, ರೆಕಾರ್ಡ್ ಇದೆ.
ಸ್ಕ್ಯಾನ್ ಇದೆ ರೀ.
ಇವ್ರದು
ನಿಮ್ಮ
ನಾನು ಅಲ್ಲೇ ಇದು ಮಾಡಿದೆ
ನಾವು
ಫೋನಲ್ಲಿ ತೋರಿಸಿ, ಸ್ಕ್ಯಾನ್ ಮಾಡಿರೋ.
ಇವರು ಫೋನ್ ಮಾಡ್ತಿದ್ರು, ನೋಡಿ, ಅವ್ರ ಕಾರ್ ಬಂದಾಗ ನಾವು
ನೋಡಿ.
ಇಲ್ಲ
ನೋಡಿ,
ಕಾರ್ಗೆ ಹಾಕೊಂಡ್ವಿ
ಬಿಡಮ್ಮ,
ತಪ್ಪು ಮಾಡಿ ಇನ್ನೂ ಮುಖ ಮುಚ್ಕೊಳ್ಳಂಗೆ ಇದು
ನೋಡಪ್ಪ,
ಇಲ್ಲ ಬಿಡಮ್ಮ,
ಮಾಡಬೇಡಿ.
ಇದ್ರಲ್ಲೇ ಸ್ಕ್ಯಾನ್ ಇದೆ.
ಮಂಜು ಮಂಜು ಸ್ಕ್ಯಾನ್ ಆ ಪೇ ಮಾಡಿ ತೋರಿಸಿ ಮಂಜು,
ಅಲ್ಲ, ನೀವು ಇನ್ನೂ ಅವಮಾನ ಆಗಂಗ್ ನಡ್ಕೋಬೇಡಿ ಪ್ಲೀಸ್. ಇಲಾಖೆ ಅವಮಾನ ಮಾಡಿ ಯೂನಿಫಾರ್ಮ್ ಹಾಕೊಂಡು ಅಲ್ಲಮ್ಮ, ನೀವೇನು ಮಾಡಿಲ್ಲಮ್ಮ.
ಪೇ ಮಾಡಿ.
ಇಲ್ಲ ಇಲ್ಲ ಇಲ್ಲ,
ನಾವು ಲೈವ್ ಮಾಡ್ತಾ ಇರೋದು ಬಿಡಮ್ಮ, ಲೈವ್ ಮಾಡ್ತಾ ಇರೋದು.
ಲೈವ್ ಬರ್ತಾ ಇರೋದು ನಿಮ್ದಲ್ಲೇ, ನಾವು ಇವ್ರಿಗೆ ಮಾತಾಡ್ತಾ ಇದೀವಿ.
ಇಲ್ಲಮ್ಮ, ನೀವು ಈಗ ಲಂಚ ಕೊಟ್ಟಾರಲ್ಲ ನೀವು.
ಲಂಚ ಕೊಟ್ಟಿದ್ದೀರಲ್ಲಮ್ಮ,
ಏ ಸುಮ್ಮನಪ್ಪ, ನಾನು ನೋಡಿದೀನಿ.
ಪಬ್ಲಿಕ್ ಅಲ್ಲಿ ಇದ್ದಾಗ ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಬರ್ಬೇಡ್ರಿ,
ಲಂಚ ಏನು ಕೊಡ್ತಾ ಇಲ್ಲ,
ನೀವು ವ್ಯವಸ್ಥೆ ಸರಿ ಮಾಡ್ಕೊಂಡು ಹೋಗಿ ಹಂಗಾದ್ರೆ. ನಿಮ್ಗೆ ಕಾಣಿಸ್ಬಾರ್ದು ಅಂತಂದ್ರೆ ಆ ಕಡೆ ಹೋಗಿ.
ನಿಮಗೇನ್ ಗೊತ್ತಿದೆ?
ಲಂಚ ಏನು ಕೊಡ್ತಲ್ಲ ಬಿಡಿ ಸರ್.
ನಿಮಗೆ ಗೊತ್ತಿರಪ್ಪ, ನಿಮಗೆ ಯಾಕೆ ಇದು ಮಾಡ್ತಿದ್ಯಾ?
ಹುಡುಗನ್ ಯಾಕೆ ವಿಡಿಯೋ ಅವ್ರು ಮಾತಾಡ್ತಾರೆ ಬಿಡಿ.
ಇವ್ರು ಯಾಕೆ? ಇವ್ರು ಯಾರು?
ಅವ್ರು ನಮ್ಮ ಯಾರು ಯಾರು ನಿಮ್ಮ ಹುಡುಗ ಅವರು?
ಇವ್ರು ಯಾರು? ನೀವ್ ಯಾರು?
ವಿಡಿಯೋ ಮಾಡ್ತಾ ಇದೀರಾ?
ಯಾರು ನಿಮ್ಮ ಹುಡುಗ ಅವರು?
ಬಂದಿರೋ ಅದಕ್ಕೆ ನಾನು ಬಂದಿರೋದು.
ಯಾರು ನಿಮ್ಮ ಹುಡುಗ? ಯಾರ ಪರವಾಗಿ ಮಾತಾಡ್ತಿದ್ದೀರಾ ನೀವು?
ಇವರೇ ನಮ್ಮ ಹುಡುಗ. ನಾನು ಇವ್ರ ಪಕ್ಕ
ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ. ದುಡ್ಡು ಇಸ್ಕೊಂಡ ಪರವಾಗಿ ಅಮೌಂಟ್ ನೋಡಿ 200 ರೂಪಾಯಿ ಸ್ಕ್ಯಾನ್ ಮಾಡಿದ್ರೆ ನಾನು ವಿಡಿಯೋ ಮಾಡಿದ್ದೀನಿ ಅದನ್ನ.
ರೇ ಸ್ವಾಮಿ, ನಮ್ ಕ್ಯಾನ್ ಗೌಡ್ರೆ, ರೇ ಗೌಡ್ರೆ,
ನೋಡ್ರಿ, ನಿಮ್ ಕ್ಯಾಮ್ರಾ ಇಲ್ಲಿ ಅವರು
ಒಂದ್ ಕೆಲಸ ಮಾಡ್ತಾರೆ
ನಾವು ಹೇಳಿ
ಅವ್ರು ಹಿಂಗಂತಾರೆ.
ನೋಡಿ, ಅಲ್ಲ ಒಂದ್ ನಿಮಿಷ ಹೇಳ್ತೀನಿ.
ರಾಠೋಡವ್ರೆ ಹೇಳಿ.
ಯಾಕೆ ನಾನು ನೋಡ್ಲಿಲ್ವ? ಈಗ ನೋಡಿದ್ಮೇಲೆ ತಾನೇ ಅಲ್ಲಿವರೆಗೂ ಕೂತಿದ್ದೆ ನಾನು.
ಅವ್ರದ್ದು ಸ್ಕ್ಯಾನರ್ ತಗೊಂಡು ಇದು ಮಾಡಿದ್ರೆ ಗೊತ್ತಾಗತ್ತೆ.
200 ರೂಪಾಯಿ 200 ರೂಪಾಯಿ ಅವ್ರ ಹತ್ರ.
ಇದಾಗಿದೆ.
ಒಂದ್ ನಿಮಿಷ ನೀವು ಇದು ಸ್ಕ್ಯಾನ್ ಮಾಡಿದ್ರು, ಸ್ಕ್ಯಾನ್ ಮಾಡಿ ಬನ್ನಿ ಅಲ್ಲಿ.
ಮೊಬೈಲ್ ಇಟ್ಕೊಳ್ಳಿ, ಮೊಬೈಲ್ ಕೊಟ್ಟು ತೋರ್ಸಪ್ಪ. ನೀನ್ ಮಾಡಿಲ್ಲ ಅಲ್ವೇನಪ್ಪ? ನೀನ್ 200 ರೂಪಾಯಿ ಸ್ಕ್ಯಾನ್ ಮಾಡಿಲ್ಲ ಅಲ್ವಾ? ಏ ಯಾಕಪ್ಪ ಸುಮ್ಮನಿರ್ರಿ
ಒಂದ್ ನಿಮಿಷ ಮಂಜು, ನೋಡಿ ಅಲ್ಲಿ ಒಂದ್ ನಿಮಿಷ ಇದೆ.
ಏ ಏ ಸುಮ್ಮನೆ.
ಬೇಡ ಸರ್,
ಯಾರೇ ನೀನು?
ನಮ್ಮ ಹುಡುಗ ನಮ್ಮ ಹುಡುಗ.
ಯಾರು ನಿಮ್ಮ ಹುಡುಗ?
ಒಂದು ಆಟೋದಲ್ಲಿ ಕೂತಿದ್ರು ನೋಡಿ, ಅಲ್ಲಿ ಆಟೋ ಇದೆ.
ಲಂಚ ಕೊಡ್ಬೇಕು ಅಂತ ಇದೆಯಾ? ಲಂಚ
ನಾವು ಕ್ಯಾಮ್ರಾ ಚೆಕ್ ಮಾಡಿ, ನಂದು ಕ್ಯಾಮ್ರಾ ಚೆಕ್ ಮಾಡಿ ಹೇಳು
ಲಂಚ
ಬೇಡ ನೋಡಿ, ಅಲ್ಲಿ ಆಟೋ ಇದೆಯಲ್ವಾ?
ನೀನು. ಯಾಕೆ ಸುಮ್ ಸುಮ್ನೆ ಇದೆಲ್ಲ ಮಾಡ್ತೀರಲ್ರಿ ನೀವು?
ಆಟೋ ಇದೆಯಲ್ವಾ ಅಲ್ಲಿ ಮುಂದಿನ
ರೇ ಸ್ವಾಮಿ, ನೀವ್ ಇರೋದ್ ಹೇಳ್ರಿ, ನಾನ್
ಇರೋದನ್ನೇ ಹೇಳ್ತಾ ಇದ್ದೀನಿ. ಆಟೋ ಇದೆಯಲ್ಲ ಅಲ್ಲಿ, ನಿಮ್ದು ಯಾಕೆ?
ಕ್ಯಾಮ್ರಾ ಚೆಕ್ ಮಾಡ್ರಿ ನಂದು.
ನಿಮ್ಮ ಹೆಸರು
ಜಗದೀಶ್ ಅಂತ ಕ್ಯಾಮ್ರಾ ಚೆಕ್ ಮಾಡ್ರಿ.
ಫೋನ್ ತೆಗೀರಿ, ಫೋನ್ ತೆಗೀರಿ ಆಚೆಗೆ.
ರೇ ಸ್ವಾಮಿ, ಸ್ಟೇಷನ್ ಅಲ್ಲಿ ಚೆಕ್ ಮಾಡ್ರಿ ಇದನ್ನ.
ಸರಿ, ಫೋನ್ ತೆಗೀರಿ ಆಚೆಗೆ. ನಿಮ್ ಫೋನ್ ಆಚೆಗೆ ತೆಗೀರಿ,
ನನ್ ಫೋನ್ ಏನಿದೆ?
ತೆಗೀರಿ.
ನನ್ ಫೋನ್ ಏನಿದೆ ರೀ?
ಏ ಮಂಜು, ಮಂಜು
ನನ್ ಫೋನ್ ಏನಿದೆ?
ಅಲ್ಲ, ಹೋಗ್ಲಿ ಹೋಗ್ಲಿ ಮಂಜು, ಮಂಜು ಮಂಜು, ಹೋಗ್ಲಿ ಹೋಗ್ಲಿ ಬಿಡಿ.
ನನ್ ಫೋನ್ ಏನಿದೆ?
ಅಲ್ಲ
ನನ್ನ ಗಾಡಿ ಕಣಯ್ಯ, ನನ್ನ ಗಾಡಿ
ಯಾರು
ಮಂಜು
ಕಣಯ್ಯ.
ಯಾರು
ನೀನ್ ಯಾವ ಮಾತಾಡಕ್ಕೆ?
ಹೋಗ್ಲಿ ಹೋಗ್ಲಿ
ನೀನ್ ಯಾವ ಮಾತಾಡೋಕೆ?
ಹೋಗ್ಲಿ, ಇಂಥವ್ರೇ ಇರೋದು.
ರೌಡಿಗಳು ಸಾಕೊಂಡಿದ್ದೀರೇನ್ರಿ?
ಇರಿ
ರೌಡಿಗಳು ಸಾಕೊಂಡಿದ್ದೀರಾ? ನಿಮ್ ಪರ ಮಾತ್ರ ರೌಡಿಗಳು ಸಾಕೊಂಡಿದ್ದೀರಾ?
ಮಂಜು ಮಂಜು ಮಂಜು, ಇಂಥವ್ರೇ ಇರೋದು, ಇರಿ
ನಾಚಿಕೆ ಆಗ್ಬೇಕಲ್ವ ನಿಮಗೆ? ಲಂಚ ಹಾಕೊಂಡು ರೌಡಿಗಳು ಸಾಕೊಂಡಿದ್ದೀರೇನ್ರಿ?
ಯಾರು ರೌಡಿ ಇಲ್ಲ, ಯಾರು ಇಲ್ಲ.
ರೌಡಿ ಹಾಕೊಂಡಿದ್ದೀರ ಎಲ್ಲ ವಸೂಲಿ ಮಾಡೋದಕ್ಕೆ, ನಿಮ್ ಪರ ಮಾತಾಡೋದಕ್ಕೆ? ನನ್ ಗಾಡಿ ಅಂತಾರೆ ಅವ್ರಿಗೆ.
ಸ್ವಾಮಿ,
ಸಂಬಂಧನೇ ಇಲ್ಲ. ರೌಡಿಗಳಿಗೆ ಮಾಡ್ಕೊಂಡಿದ್ದೀರಾ?
ಅವ್ರ ಯಾರ ನೋಡ್ರಿ, ನಾವ್ ಇರೋದ್ ಇಬ್ರು. ನೀವ್ ಯಾರು ಬಂದ್ ಸುಮ್ ಸುಮ್ನೆ ಏನಾರ ಮಾಡಿದ್ರೆ ಹೆಂಗ್ರಿ ಇದು?
ಯಾರು?
ಸರ್.
ಇಬ್ರಲ್ಲ
ಸರ್
ಅಲ್ಲ, ಈಗ ಏನ್ ನಡೀತಾ ಹೇಳಿ?
ನೀವ್ ಯಾಕೆ ನಮ್ಗೆ ಅಡ್ಡಿ ಪಡಿಸ್ತೀರಿ ಕೇಸ್
ನೋಡಿ,
ಯಾರು ಅದನ್ನ ಹೇಳ್ತಾ ಇರೋದು?
ಹಾಕಕ್ಕೆ?
ನೀವು ಲಂಚ
ವಿಡಿಯೋ ನೋಡಿ,
ನೀವು ರೇ ಸ್ವಾಮಿ, ನೀವು
ತಗೊಳ್ತೀರ ಮಾಡ್ತಾ ಇರೋದು
ವಿಡಿಯೋ ನೋಡಿ, ವಿಡಿಯೋ ನೋಡಿ.
ನಮ್ ಕೇಸ್ ಹಾಕಕ್ಕೆ, ಯಾಕೆ ಅಡ್ಡಿಪಡಿಸ್ತೀರಿ?
ಯಾರಿಗೆ?
ಯಾರು ನೀವು?
ಹಾಕಿ ಸರ್.
ನಿಮ್ ಗಾಡಿ ಅಡ್ಡಿ ಪಡ್ತಾ ಇದೀವಾ?
ಹೌದು,
ಲಂಚ ತಗೊಳಕ್ಕೆ,
ಹೌದಾ? ಅಡ್ಡಿ ಪಡ್ತಾ ಇದೀವಾ? ಲಂಚ ತಗೊಳ್ಳೋದು
ಹೌದ್ರಿ.
ಲಂಚ ತಗೊಳಕ್ಕೆ ಹಾಕಿ ಬರ್ತಾ ಇರೋದು
ತೋರ್ಸ್ರಿ, ಏನ್ ಪ್ರೂಫ್ ಇದೆ?
ಕೊಡ್ತೀನಿ, ಪ್ರೂಫ್ ಇದೆ ನಮ್ಮ ಹತ್ರ. ಪ್ರೂಫ್ ಕೊಡ್ತೀನಿ, ಕೊಡ್ತೀವಿ, ಕೊಡ್ತೀವಿ,
ತೋರ್ಸು ಪ್ರೂಫ್. ನೀನು
ಸರ್.
ತಲೆ ಕೆಡಿಸ್ಕೋಬೇಡಿ.
ವಿಡಿಯೋ ವಿಡಿಯೋ ಇಲ್ಲಿದೆ, ಇಲ್ಲಿದೆ.
ಇಲ್ದವೆಲ್ಲ ಯಾಕ್ರಿ ಮಾಡ್ತೀರಿ? ಏನಿದೆ ರೇ? ಯಾವನ ಮಾಡಿದ್ರೆ ನನ್ಗೇನ್ರಿ ಹೇಳ್ತೀರ ನೀವು?
ಏನು ಯಾವ ನಿಮ್ಮ ಮುಖ ಬೇರೆ ಆಗತ್ತಾ?
ಯಾರು ನೋಡಿ ಏನು ಇದು ಮಾಡ್ತೀವಿ ಸುಮ್ನೆ ಇಲ್ದವೆಲ್ಲ ಯಾಕೆ
ಈಗೇನಿರುತ್ತೆ?
ಲೈವ್ ಆಗಿದೆ, ಬೇಕು ಬೇಕು ಅಂತ
ತೊಂದರೆ ಕೊಡ್ತೀರಿ?
ಮೊನ್ನೆ
ಹೌದಾ?
ಹೌದು, ಸಂಬಳ ಕಮ್ಮಿ ಆಗಿದೆ ರೀ.
ನೋಡಿ ಸರ್, ನೋಡಿ ಒಂದ್ ನಿಮಿಷ ಇದೆ, ಇರ್ಲಿ ಬೇಡ, ನೀವು ಗೌರವ ಇಡ್ಲೇಬೇಡಿ.
ಬರೀ ನೋಡ್ರಿ, KRS ಪಾರ್ಟಿಗೆ ಗೌರವ ಇದೆ. ನೀವು ಇರೋ ಬಂದ್ರೆ ನೀವು ಇದು ಮಾಡಿದ್ರೆ ಅದು ಮಾಡಿದ್ರೆ ಏನ್ ಹೇಳಿದ್ರೆ ನಮ್ಗೆ ಏನಿದೆಯೋ ಅದು ಮಾಡ್ತೀವಿ ಅಷ್ಟೇ.
ಒಂದ್ ನಿಮಿಷ ಮಾತಾಡ್ಬೇಡಿ, ಇಬ್ರು ಮಾತಾಡ್ಬೇಡಿ ಸರ್. ಒಂದ್ ನಿಮಿಷ. ಮೊನ್ನೆ ಅಲ್ಲಿ ಇದ್ರ ಹತ್ರ ಸಿಕ್ಕಿದ್ರಿ ನೀವು, ನಿಮ್ಮ ತಂಡ ಅಲ್ಲಿ ಎಲ್ಲಿ ಎಲ್ಲಿ
ಯಾರು ರೇ ಸ್ವಾಮಿ, ನಮ್ಗೆ
ಗಾಡಿಗಳೆಲ್ಲ ಅಡ್ಡ ಹಾಕೋದು, ಫೈನ್ ಹಾಕೋದು.
ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ.
ರೇ ಸ್ಪೆಷಲ್ ಡ್ರೈವ್ ಏನ್ ಹೇಳ್ತಾರೆ ನಾವು ಅದು ಹಾಕ್ತೀವಿ.
ಫೈನ್ ಹಾಕ್ರೆ ಅಲ್ಲಲ್ಲ, ಆವತ್ತು ನಿಮ್ಗೆ ಹೇಳಿದೆ, ನಮ್ಗೆ ಮಾಹಿತಿ ಬಂದಿತ್ತು, ಬಂದಿದ್ದೀನಿ ಅಂತ ಆವತ್ತು ಹೇಳಿದೆ ಲೈವ್ ಮಾಡಿದಾಗ.
ನಿಮ್ಗೆ ಹೇಳಿ ನಾವು
ಇವತ್ತು ಮತ್ತೆ ಅದನ್ನೇ ಮಾಡ್ತಾ ಇದ್ದೀರಾ ನೀವು.
ನೋಡಿ ರೇ ಗೌಡ್ರೆ, ನಾವು ಯಾವ್ದೇ ಕಾರಣಕ್ಕೂ ಸ್ಕ್ಯಾನ್ ಮಾಡ್ಸಿಲ್ಲ, ಯಾವ್ದು ಮಾಡ್ಸಿಲ್ಲ ರೀ.
ಸ್ಕ್ಯಾನಿಂಗ್ ಹೆಂಗ್ ಮಾಡಿಸ್ತೀರಾ ಅಲ್ಲಿ? ಯಾಕೆ ಗೌಡನು ಅಲ್ಲ, ಇವನು ಅಲ್ಲ.
ನಾವು ಯಾವ್ದು ಸ್ಕ್ಯಾನ್ ಮಾಡ್ಸಿಲ್ಲ ರೀ.
ಆಯ್ತು ಮಂಜು ಮಂಜು
ನೋಡಿ, ಅಣ್ಣನವ್ರ ಹತ್ರ ಚೆಕ್ ಮಾಡಿದ್ರೆ
ನಾವು ಯಾವ್ದು ಸ್ಕ್ಯಾನ್ ಮಾಡ್ಸಿಲ್ಲ.
ಮಂಜು, ಒಂದ್ ಕೆಲಸ ಮಾಡೋಣ, ನಾವು ಇದನ್ನ ಎಸ್ಕಲೇಟ್ ಮಾಡೋಣ.
ಸುಮ್ಮನೆ ಯಾಕ್ರಿ
ಅಲ್ಲ, ಅದನ್ನು ಸ್ಕ್ಯಾನ್ ಮಾಡ್ಕೊಳ್ಳಿ, ಅದು ಸ್ಕ್ಯಾನರ್.
ಆಗಿದೆ ಆಗಿದೆ,
ಹಾ,
ಪ್ರೂಫ್ ಇದೆ. ನೀವು ಬೆಳಿಗ್ಗೆಯಿಂದ ಎಷ್ಟು ಸ್ಕ್ಯಾನ್ ಮಾಡ್ತಿದ್ದೀರಾ, ಅವರಿಂದ ಎಷ್ಟು
ಏನೆಲ್ಲ ಕೇಳ್ರಿ, ಅವ್ರೆ ಕೇಳ್ರಿ,
ಬನ್ನಿ ಬನ್ನಿ ಬನ್ನಿ.
ಸ್ಕ್ಯಾನ್ ಆಗಿದೆ ಅಂತ.
ಯಾರು ಇರ್ಬೇಕಪ್ಪ,
ಎಷ್ಟು ಜನ ಅವ್ರೆ ಕೇಳ್ರಿ.
ನಾವು ಯಾರನ್ನು ಕೇಳಲ್ಲ
ಸಮಾಜ ಸರಿ ಮಾಡಕ್
ಸುಮ್ಮನೆ ಯಾಕೆ
ಸ್ವಾಮಿ,
ಬಂದಿದ್ದೀವಯ್ಯ, ಸಮಾಜ
ತೊಂದ್ರೆ ಕೊಡ್ತೀರ?
ಯಾರು ಏನು ಮಾಡಿಲ್ಲ.
ಸರಿ ಮಾಡಕ್ ಬಂದಿದ್ದೀವಯ್ಯ.
ನನ್ ಗಾಡಿ ಸಪ್ರೇಟ್ ಆಗಿ ಕರ್ಕೊಂಡಿದ್ದೀನಿ ನಾನು.
ನೀವು ಮಾತಾಡಬೇಡಿ, ನೀವು ಮಾತಾಡಬೇಡಿ, ಮಾತಾಡಬೇಡಿ.
ನನ್ ಗಾಡಿ ಕರ್ಕೊಂಡು ಬಂದಿದ್ದೀನಿ. ನೀನ್ ಯಾವ ನನ್ ಗಾಡಿ ವಿಡಿಯೋ ಮಾಡಕ್ ನೀನ್ ಯಾವ
ಸುಮ್ಮನಿರ್ರಿ ಸರ್, ಯಾಕೆ ಹಂಗ್ ಮಾಡ್ತೀರಾ? ಯಾಕೆ
ಜಗಳ
ಗಾಡಿ ವಿಡಿಯೋ ಮಾಡಕ್
ಸುಮ್ಮನಿರ್ರಿ, ಸುಮ್ಮನಿರ್ರಿ.
ಬೇಡಪ್ಪ, ಇವರೆಲ್ಲ ಗುಂಪಿರ್ತಾರಪ್ಪ.
ನೀನ್ ಯಾವನ ಯಾವ ಮಾಡಕ್ಕೆ ಗಾಡಿಗೆ ಬಂಡವಾಳ ಹಾಕಿದ್ದೀನಿ ನನ್ ಗಾಡಿಗೆ.
ಯಾವ್ದು ನಾವು ನಿಮ್ಮ ಹತ್ರ ಮಾತಾಡ್ತಿದೀವ? ಲಂಚ ತಗೊಂಡವ್ರ ಹತ್ರ ಮಾತಾಡ್ತಿದೀವಿ, ಲಂಚ ತಗೊಂಡವ್ರ ಹತ್ರ ಮಾತಾಡ್ತಿದೀವಿ.
ನನ್ ಗಾಡಿ ವಿಡಿಯೋ ಯಾಕೆ ಮಾಡ್ದೆ ನೀನು?
ಯಾರು ತಗೊಂಡವ್ರೆ?
ಆ ಗಾಡಿ
ಸ್ಕ್ಯಾನ್ ಮಾಡಿಸಿದ್ರು,
ಏ ಸ್ವಾಮಿ,
ಯಾರು
ನಾವ್ ಯಾರು ಸ್ಕ್ಯಾನ್ ಮಾಡ್ಬೇಕೆ?
ಸ್ಕ್ಯಾನ್ ಅಲ್ಲಿ ಅಲ್ಲಿ ವಿಡಿಯೋ ತೋರಿಸ್ತೀನಿ.
ಇವ್ರ ಹೆಸರು ಕೇಳಿ, ಇವ್ರ ಹೆಸರು ಕೇಳಿ ಸರ್, ಇವ್ರ ಹೆಸರು ಕೇಳಿ ಸರ್, ಹೆಸರು ಕೇಳಿ ಸರ್, ಹೆಸರು ಕೇಳಿ ಸರ್ ಇವ್ರದ್ದು.
ನಂಬರ್ ತೋರ್ಸ್ರಿ, ಬರೀ ತೊಂದ್ರೆ ತೋರ್ಸ್ತೀರಲ್ಲ ನೀವು.
ಮಂಜು, ಹಾ ಹೋಗೋಣ.
ಬರೀ ಬರೋದು ಗೌಡ್ರೆ,
ನಾವು ಏನ್ ಮಾಡ್ಬೇಕಾ?
ನೋಡಿ, ಒಳ್ಳೆ ಇದೆಯಲ್ಲ ನೋಡಿ, ನಾವು ನಿಮಗೆ ಮೊನ್ನೆ ಒಂದ್ಸರಿ ಇದು ಮಾಡಿದ್ರೆ, ಓ ಆಕ್ಸಿಡೆಂಟ್ ಜಾಗದಲ್ಲಿ ನಿಂತ್ಕೊಂಡು ಇದು ಮಾಡಿದ್ರೆ ಆಕ್ಸಿಡೆಂಟ್ ಆಗ್ತೈತೆ.
ಸಾಹೇಬ್ರೆ, ನಾವು ನಾನಾ
ನಮ್ಮ ಇದು ಮಾಡ್ಲಿಲ್ವಾ?
ಅಲ್ಲ, ನಿಮ್ದು ಒಂದೇ ಟೈಮ್.
ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಂಡೆ, ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಂಡೆ, ನೋಡಿ ಆಕ್ಸಿಡೆಂಟ್ ಝೋನಲ್ಲಿ ನಿಂತ್ಕೊಬೇಡಿ, ಎಲ್ಲೋ ಕಾರ್ ನಿಲ್ಸಾಗಲ್ಲ.
ಎಲ್ಲಿ ಆಕ್ಸಿಡೆಂಟ್ ಹೇಳಿ ರೇ ಸ್ವಾಮಿ, ಎಲ್ಲಿ ನೋಡ್ರಿ
ಇದು ಸಿಗ್ನಲ್ ಅಲ್ಲಿ
ಇವತ್ತು ನೋಡಿ ಮತ್ತೆ ರೋಡ್ ಮಧ್ಯಕ್ಕೆ ಹೋಗಿ ಗಾಡಿ ನಿಲ್ಲಿಸ್ತಾ ಇದ್ರಿ.
ಹಾ, ಇವರು
ನಿಮ್ಗೆ ವಿಡಿಯೋ ಒಂದ್ ನಿಮಿಷ ಅಮ್ಮ, ನಾನ್ ಮಾತಾಡ್ತೀನಿ.
ನೀವು ಇದು ಒಬ್ಬರಾದ್ರೂ ಮಾತಾಡಿ ಸರ್.
ಓಕೆ
ಸರ್, ಮೊನ್ನೆನೆ ಬಂದು ಹೇಳ್ಬಿಟ್ಟು ಹೋದ್ರಲ್ಲ ಸರ್ ನೀವು.
ಅಲ್ಲ, ನಾನು ಮಾತಾಡಿದ ತಕ್ಷಣ ಏನಾದ್ರು ಇಂಪ್ರೂವ್ ಮಾಡ್ಕೊಂಡ್ರಾ? ರೋಡ್ ಮಧ್ಯಕ್ಕೆ ಹೋಗಿ ನೋಡಿ, ಆ ಗಾಡಿಯಲ್ಲಿ ಕೂತಿದ್ವಿ ನಾವು.
ಬೆಳಿಗ್ಗೆಯಿಂದ ಎಷ್ಟು ಸ್ಕ್ಯಾನ್
ನೋಡಿ ನಿಮ್ಗೂ ಹೇಳ್ತೀನಿ, ನಾವು ಸ್ಟಿಂಗ್ ಆಪರೇಷನ್ ಆ ಗಾಡಿಯಲ್ಲಿ ಕೂತು, ಅಲ್ಲಿ ನೋಡಿ ಆಟೋ ನಿಂತಿದೆ, ಆಟೋದಲ್ಲಿ ಬಂದಿ ಸಾಕ್ಷ್ಯ ಇಟ್ಕೊಂಡು ನಾವು ಆಮೇಲೆ ಇಡ್ತಿರೋದು. ಇದ್ರಲ್ಲಿ ವಿಡಿಯೋ ಎರಡಿದೆ, ನೀವು ನೋಡಿ ಒಮ್ಮೆ.
ಮೊನ್ನೆ ಅಲ್ಲಿ ಪ್ರಾಬ್ಲಮ್ ಮತ್ತೆ ನೋಡಿ, ಅವ್ರು ಹೆಂಗಂತಾರೆ, 200 ರೂಪಾಯಿ ಆಯ್ತು ಸ್ಕ್ಯಾನ್ ಆಯ್ತು ಹೇಳ್ತಾರೆ.
ನೋಡಿ ನೋಡಿ, ಇದೇ ಹಣ್ಣಿನ ಅಂಗಡಿ ನೋಡಿ, ಇಲ್ಲಿ ವಿಡಿಯೋಗಳು ನೋಡಿ.
200 ರೂಪಾಯಿ
ನಾವು ಸಾಕ್ಷ್ಯ ಇಟ್ಕೊಳ್ಳೋದೇ KRS ಅವರು ಫೀಲ್ಡಿಗೆ ಇಳಿಯಲ್ಲ.
ನಿಮ್ಮ ಎದುರಿಗೆ ತಾನೇ ಆಗಿದ್ದು, ನಿಮ್ಮ ಬಾಡಿ ಕ್ಯಾಮ್ರಾ ಕೊಡ್ಕೊಂಡು ಹಿಂಗೆಲ್ಲ ಆಗ್ತಾ ಇದೆ.
ಇವ್ರಿಗೆ ಕೊಟ್ಟಿರೋದು ಸರ್ಕಾರ ಕೆಲಸ, ಸರ್ಕಾರಕ್ಕೆ ರೆವೆನ್ಯೂ ತನ್ನಿ, ಆಕ್ಸಿಡೆಂಟ್ಗಳು ಕಮ್ಮಿ ಮಾಡಿ ಅಂತ.
ಬಾಡಿ ಕ್ಯಾಮ್ರಾ ವರ್ಕ್ ಆಗ್ತಾ ಇದೆ ಇಲ್ಲ ಹೇಳಿ.
ನಾವು ಕೊಡ್ತೀವಿ, ಪ್ರೂಫ್ ಇದೆ, ನನ್ನ ಹತ್ರ ಪ್ರೂಫ್ ಇದೆ ರೀ.
ನೋಡಿ
ನಾವು ಇವಾಗ ಬಂದಿಲ್ಲ, ಒನ್ ಅವರ್ ಇಂದ ನೀವು 4
ಸ್ಕ್ಯಾನ್ ಮಾಡೋದು ನೋಡಿ ಇವಾಗ.
ಆಯ್ತು ಬಿಡಿ, ಬರ್ರಿ, ಆಯ್ತು.
ಜನ ಪೊಲೀಸರು ಇದ್ರಲ್ಲ ಅವಾಗ
ಇವೆಲ್ಲ ಬರೀ
ನೀವು ಯಾರು ನೋಡಲ್ಲ ಅಂತ ಅನ್ಕೊಳ್ಳೋ ಸರ್, ನಾವು ಎಲ್ಲ ಕಡೆ ಇರ್ತೀವಿ.
ಏನಿದೆ ಅವರಿಗೆ?
KRS ಅವರು ಎಲ್ಲ ಕಡೆ ಇರ್ತೀವಿ.
ಸರ್, ನಾವ್ ಇರಿ ಸರ್, ನಾವೇನು ತಪ್ಪು
ಅಕ್ರಮ. ಹಾಂ
ಇನ್ನೊಬ್ಬ PC, ಇನ್ನೊಬ್ಬ
ಆಯ್ತು ಆಯ್ತು ಬಿಡಿ.
ಓಕೆ.
4 ಜನ ಇದ್ರಲ್ಲ.
ನೋಡಿ ಅಮ್ಮ, ನಿಮ್ದು ಎಷ್ಟು ಕೆಜಿಗೆ ಎಷ್ಟು?
ಕೆಜಿ 70.
70. ನಿಮ್ ತಪ್ಪಿಲ್ಲ, ನಾವು ಒಪ್ಕೋತೀವಿ. ಏನಾಗುತ್ತೆ ಗೊತ್ತಾ, ಮೊನ್ನೆ ಕೋರಮಂಗಲಲ್ಲಿ ಇದೇ ಥರ ಹಿಡ್ದಿದ್ವಿ. ಓಕೆ, ಏನು ಮಾಡ್ತಾರೆ, ನಿಮ್ಮ ಹತ್ರ ಎಲ್ಲ ಸ್ಕ್ಯಾನ್ ಮಾಡಿಸ್ತಾರೆ. ಸಾಯಂಕಾಲದ ಹೊತ್ತು ನಿಮ್ಮ ಹತ್ರ ATMಗೆ ಹೋಗ್ಬಿಟ್ಟು ಡ್ರಾ ಮಾಡಿಸ್ಬಿಟ್ಟು ಇವ್ರಿಗೆ ಕ್ಯಾಶ್ ಕೊಡ್ಬೇಕಲ್ವಾ ನೀವು? ಅಲ್ಲ, ಇರೋದನ್ನೇ ಹೇಳಿ, ನೀವೇನು ಭಯ ಪಡಬೇಕು? ನಿಮಗೆ ಅಲ್ಲಿ ಅಲ್ಲ ಸಪೋರ್ಟ್ ಮಾಡೋದು ನೋಡಿ, ಅಂಥವ್ರು ಬರ್ತಾರೆ ಅಯೋಗ್ಯರು.
ಯಾರು ಪಬ್ಲಿಕ್ ಒಪ್ಪಲ್ಲ ಸರ್ ಇಂಥವಕ್ಕೆಲ್ಲ. ಪಬ್ಲಿಕ್ ಸಪೋರ್ಟ್ ಮಾಡಲ್ಲ. ಸಪೋರ್ಟ್ ಮಾಡಿದ್ರೆ
ಅವರು ಇಲ್ಲೇ ಇರೋರು, ಅವರು ಪಕ್ಕದಲ್ಲಿ ಇರೋರು.
ಅಲ್ಲ, ಇರ್ಲಿ, ಅವ್ರಿಗೆ ಏನೋ ಅಪೇಕ್ಷೆ ಸಿಗ್ತಾ ಇರುತ್ತೆ ಇದರಿಂದ, ಅದಕ್ಕೆ ಎಲ್ಲ ಪಾರ್ಟಿಗಳು.
ಅಂಗಡಿ ಹಿಂಗೆ ಅನ್ಬಿಟ್ರೆ
ಅಲ್ಲ, ಹಂಗ್ ಮಾಡಿದ್ರೆ ಪಾಪ ಅಂಗಡಿನ ಎತ್ತಾರೆ, ಇವೆಲ್ಲ ಇರ್ತದೆ ಪಾಪ ಅವ್ರಿಗೆ.
ಏನು
ನಾವೇನು ಜಾಸ್ತಿ ಮಾಡಿಸ್ಕೊಳ್ಳಲ್ಲ ಇವಾಗೆಲ್ಲ. ನಮ್ದು ಟ್ಯಾಕ್ಸ್ ಆವಾಗಿಂದ ನಾನು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀನಿ, ಯಾವತ್ತೋ ಒಂದ
ನೀವು ಅವಾಗಿನ ಮಾಡ್ತಾ ಇದೀರಾ ಅಲ್ವಾ? ಈಗ ನೋಡಿ ಏನಂದ್ರೆ ಅವ್ರು 200 ರೂಪಾಯಿ ಮಾಡಿದ್ರು, 500 ರೂಪಾಯಿ ಫೈನ್ ಇರೋದು. ಇಲ್ಲಿ ಕೇಳಮ್ಮ, 500 ರೂಪಾಯಿ ಫೈನ್ ಇರೋದು.
ಸರ್ಕಾರಕ್ಕೆ
ಅದೆಲ್ಲ ನಮ್ಗೆ ಗೊತ್ತಾಗಲ್ಲ.
ಒಂದ್ ನಿಮಿಷ ಸರ್, 500 ರೂಪಾಯಿ ಫೈನ್ ಸರ್ಕಾರಕ್ಕೆ ಹೋಗ್ತಿತ್ತಾ?
ನೋಡಿ ನೋಡಮ್ಮ, ಅದೇ
ನೀವು 200 ರೂಪಾಯಿ ಮಾಡಿದ್ರಿ, ಅವ್ರು ಹಿಂಗಂದ್ರೆ 200 ರೂಪಾಯಿ ಆಗಿದೆ ಸ್ಕ್ಯಾನ್ ಅಂತ ಅಲ್ವಾ? ಹೇಗೆ ಯಾಕೆ ಹಂಗ್ ಮಾಡ್ತೀರಾ ಅವ್ರಿಗೆ? ನಿಮಗೆ ಗೊತ್ತು ನನಗೆ ನಿಮ್ ಕಷ್ಟ, ನೀವು ನಾಳೆ ನಿಲ್ಲಕ್ ಬಿಡಾರಿಲ್ಲ, ಇನ್ನೊಂದ್ ಮಾಡಕ್
ನಾವು ನಮ್ ಕಷ್ಟ, ನಮ್ ಗಾಡಿ ನಿಲ್ಸಕ್ ಬಿಡಲ್ಲ.
ಏನು ಏನು ಒಂದ್ ನಿಮಿಷ ಮಂಜು, ಅವ್ರೇನೋ ಹೇಳ್ತಾ ಇದ್ದಾರೆ, ಹೇಳಿ ಹೇಳಿ.
ಬರಲ್ಲ, ನಿಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾರೆ.
ಏನ್ ಹೇಳ್ಬೇಕು?
ಅಲ್ಲ, ನೀವು ಯಾಕೆ ಅವ್ರದ್ದು ಮಾತು ಕೇಳಬೇಕು?
ನಾವ್ ಯಾರ ಮಾತು ಕೇಳ್ಸಲ್ವಲ್ಲ.
ಮತ್ತೆ ಯಾಕೆ ಅವ್ನು ಮಾಡೋದ? ಇವಾಗ ಎಲ್ಲ ನೋಡಿ, ಆ ಗಾಡಿಯಲ್ಲಿ ಕೂತಿದ್ವಿ ನಾವು, ಅಲ್ಲೊಂದು ಆಟೋ ಇದೆ ನೋಡಿ ಆ ಕಡೆ, ಫುಲ್ಲು ರೆಕಾರ್ಡ್ ಮಾಡ್ಕೊಂಡಿದೀವಿ.
ನಾವೇ ವ್ಯಾಪಾರ ಇಲ್ದೆ ಟೆನ್ಷನ್ ಅಲ್ಲಿ ಇದೀನಿ.
ನೀವು ವ್ಯಾಪಾರ ಮಾಡಿ, ಖಂಡಿತವಾಗಿ ಮಾಡಿ. ಸ್ಕ್ಯಾನ್ ಯಾಕೆ ಮಾಡಿಸ್ಕೊಳ್ಳ ನೋಡಿ, ಬೆಂಗಳೂರಲ್ಲಿ ಎಲ್ಲ ಕಡೆ ಹೀಗೆ
ಇಲ್ಲ ನಾವು
ಇಲ್ಲ, ಇವ್ರಿಗೆ ಬದುಕೋಕ್ ಬಿಡಲ್ಲ ಸರ್.
ಈಗ.
ಇಲ್ಲ ಅಂದ್ರೆ ಇವ್ರು ಬದುಕೋಕ್ ಬಿಡಲ್ಲ.
ಇಲ್ಲ ಇವಾಗೆಲ್ಲ ನಾವು ಮಾಡಿಸ್ಕೊಳ್ಳೋದಿಲ್ಲ.
ಇವ್ರಿಗೆ ಎದುರಿಸ್ತಾರೆ, ಬ್ಲಾಕ್ ಮೇಲ್ ಮಾಡ್ತಾರೆ.
ಇಲ್ಲ ಇಲ್ಲ, ಇವ್ರು ಏನಾದ್ರು ಆಪೋಸಿಟ್ ಹಾಕಿದ್ರೆ ಬದುಕೋಕ್ ಬಿಡಲ್ಲ.
ಹೋದ್ರಾ ಹೋದ್ರಾ?
ಅಲ್ಲಿದ್ದಾರೆ ಅವರು, ನಮ್ಮ ಬುಕ್ಕೆಲ್ಲ ಬರ್ಕೊಂಡಿದ್ದಾರೆ.
ಹೌದು, ನನಗೆ ಗೊತ್ತು. ಹಾ,
ಅಯ್ಯೋ ಮಾತಾಡಿರೋದಲ್ಲ ಇದಿದ್ಯಾ?
ಮಾಡಿರೋದಿಲ್ಲ.
ಈ ಅಮ್ಮ ಎಷ್ಟು ಬರ್ಕೊಂಡಿದ್ದಾರೆ, ಎಷ್ಟು ಮಾಡಿದ್ದಾರೆ ಎಲ್ಲಾನು ಇದೆ.
ಇಲ್ಲ, ನಮ್ದು ಫೋನ್ ಅದು ಬಾಕ್ಸ್ ಸೌಂಡ್ ಬರಲ್ಲ ಅಂತ ನಮ್ದು ಎಷ್ಟು
ಏನೋ ಅವನೊಂದು ಕೇಳ್ತಾ ಅಂದ್ರೆ ಏನು ಮಾಡ್ತಾ ಇದ್ಯಾ?
ಅಲ್ಲ,
ವ್ಯಾಪಾರ ಆಗುತ್ತೆ ಅಂತ
ಹೆಚ್ಚು
ನೀವು ಒಂದು ನಿಮಿಷ
ಬರ್ಕೊಂತೀವಿ.
ಕಮ್ಮಿ ಆಗಿದೆ
ಒಂದು ನಿಮಿಷ ಒಂದು ನಿಮಿಷ
ಬೇರೆಯವ್ರಿಗೆಲ್ಲ ನಾನು ದುಡ್ಡು ಕೊಡಕ್ ಹೋಗಲ್ಲ.
ನೀವು ಅವ್ರು
ನಮ್ದು
ನೀವ್ ಯಾಕೆ ಯೂಸ್ ಮಾಡ್ತೀರಾ ಅವ್ರಿಗೆ?
ಮಾತಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಸ್ಕ್ಯಾನರ್ ಹಾಕಿದ್ರೆ ನಾನ್ ಟ್ಯಾಕ್ಸ್ ಕಟ್ಬೇಕಂದ್ರೆ ಹಾಕ್ಸ್ಕೊಳ್ಳಲ್ಲ ಬಿಡಿ.
ಅವ್ರಿಗೆ ಏನ್ ಪಾಪ ಜೀವನ ಮಾಡ್ಬೇಕು.
ಒಂದು ನಿಮಿಷ ಅಮ್ಮ, ಒಂದು ನಿಮಿಷ.
ಬೇಕಂದ್ರೆ ಅವ್ರ ಹತ್ರ ಇಸ್ಕೊಳ್ಳಿ,
100 ರೂಪಾಯಿಗೆ 20 ರೂಪಾಯಿ ಯಾರು ಕಮಿಷನ್ ಇದು ಕೊಡ್ತಾರೆ?
ಮತ್ತೆ ಅಲ್ಲ, ನೀವೇ ವ್ಯಾಪಾರ ಮಾಡ್ತಾ ಇರೋದು, ನೀವ್ ಯಾಕೆ ಬುಕ್ ಬರೀತೀರಾ?
ಟ್ಯಾಕ್ಸ್ ಕಟ್ಬೇಕು ನಾವು.
ಏನು ಯಾಕೆ ಅಂದ್ರೆ ನಾವೇನು ಹೊಟ್ಟೆ ಬಾಡಿಗೆ ನಾವು ಮಾಡ್ತಾ ಇದ್ದೀವಿ, ಹೊಟ್ಟೆ ಬಾಡಿಗೆ ಮಾಡ್ತಾ ಇದ್ದೀವಿ ಸರ್.
ನಾವು ರೋಡಲ್ಲಿ ಹೊಟ್ಟೆ ಬಾಡಿಗೆ ರೋಡಲ್ಲಿ ಇಟ್ಕೊಂಡ್ ಮಾಡ್ತೀವಿ. ಹೋಗಿ ಅವ್ರನ್ನೇ ಕೇಳಿ ಹೋಗಿ ಯಾಕೆ
ಯಾರು ನೀವು ಅಂಗಡಿಯವರಾ?
ಹಾ ಹಾ, ನಮ್ಮ
ಅಂಗಡಿಯವರಲ್ವಾ? ನೋಡಿ,
ನಾವು ಅಂತ
ತಂಗಿಯೇನೆ
ಆಯ್ತು, ನಮ್ಗೆ ಗೊತ್ತು. ಆದ್ರೆ
ಮತ್ತ ಅವರ ಹೇಳ್ದಂದ್ರೆ ನಿಂಗೊಂದು ಬೈತ ಅಂದ್ರೆ ಹೆಂಗೆ?
ಅಲ್ಲ, ನಿಮ್ಮನ್ನು ಯಾವ ತರ ಭಯಪಡಿಸ್ತಾರೆ ಅವರು ಈ ತರ ಮಾಡಿಸ್ಕೊಳಕ್ಕೆ? ಈ ಸ್ಕ್ಯಾನ್ ಮಾಡ್ತಾರಲ್ಲ, ಮತ್ತೆ ಯಾಕೆ ನೀವು ಅವ್ರಿಗೆಲ್ಲ ಮಾಡ್ತಾ ಇದ್ದೀರಾ?
ಏನು ಭಯ ಪಡ್ಸಲ್ಲ, ಕೊಡಲ್ಲ.
ಎರಡಕ್ಕೆ ಒಂದು ಉತ್ತರ ಕೊಡಿ.
ಹಂಗಿಲ್ಲ ಸರ್,
ಒಂದಾದ್ರೆ ನಿಮಗೆ ಭಯ ಪಡಿಸ್ಬಿಟ್ಟು ನೀವು ಸ್ಕ್ಯಾನ್ ಮಾಡಿಸ್ಕೊಂಡು ಸಾಯಂಕಾಲ ಅವ್ರಿಗೆ ಗೊತ್ತಿರುತ್ತೆ ಇಷ್ಟಿಷ್ಟು ಜನ ಕಳಿಸಿದೀನಿ ಅಂತ, ಅದನ್ನ ಮಾಡಿಕೊಂಡು ನೋಡಿ.
ಹಂಗೆಲ್ಲ ಏನೂ ಇಲ್ಲ, ಹಂಗ ಏನೂ ಇಲ್ಲ.
ಹಂಗೆಲ್ಲ ಏನು ಮಾಡಿಸ್ಕೊಳ್ಳ.
ಕೋರಮಂಗಲದಲ್ಲಿ ಮೊನ್ನೆ 20 ದಿವಸ ಆಗಿದೆ ನಾನು ಫೇಸ್ಬುಕ್ಕಿಗೆ ಹೋಗಿ ಇದೇ ಥರ ಸ್ಕ್ಯಾನ್ ದಿವಸಕ್ಕೆ 10,000 ವಾಪಸ್ ಕೊಡ್ತಾ ಇದ್ದಿದ್ದು ಅವ್ರಿಗೆ ಡ್ರಾ ಮಾಡಿ.
70 ರೂಪಾಯಿ ಕೆಜಿ
500 ರೂಪಾಯಿ ಚಾರ್ಜಸ್ ಬೀಳುತ್ತೆ, ಚಾರ್ಜಸ್ ಅವ್ರು ಬೇರೆ ಮಾಡ್ಬೇಕಂತೆ.
ಏನೋ ನಮ್ದು
ನಾನು ಬೇಡ ಅಂತಾರೆ, ಯಾರು ಹಾಕಿಸ್ಕೊಳ್ತಾರೆ?
ಅದು ನೋಡಿದ್ರ ವಿಡಿಯೋ? ನನ್ನ ಫೇಸ್ಬುಕ್ಕಿಗೆ ಹೋಗಿ ಗೊತ್ತಾಗುತ್ತೆ, ನೋಡಿದ್ರ?
ಇಲ್ಲ ಪಾತ ಇಲ್ಲೇ
ಇದು ಇಲ್ಲಿ ಒಂದ್ ಕಡೆ ಅಲ್ಲ ನಡೆಯೋದು,
ನಮ್ ಸ್ಕ್ಯಾನರ್ ಹಾಕಿಸ್ಕೊಂಡ್ರೆ ನಾವು
ನಮ್ಗೆ ಬೇಕಾದ್ರು
ಜನಗಳ ಸಹಕಾರನೂ ಸಿಗಲ್ಲ. ಏನಾದ್ರು ಹಿಂಗ್ ಮಾಡಕ್ ಹೋದ್ರೆ ಆಮೇಲೆ ತಿನ್ನೋರು ಕೆಲವರು
ಸರಿ ಆಯ್ತು ಬಿಡಿ ಸರ್,
ಹಾಕಿಸ್ಕೊಳ್ಳೋದೇ ಇಲ್ಲ.
ಇರ್ತಾರಲ್ಲ, ಅವ್ರ ಜೊತೆ
ಇವಾಗೆಲ್ಲ ಹಂಗೆ
ಆಯ್ತು ಬಿಡಿ ಸರ್,
ಕೈ ಜೋಡಿಸೋರು ಅದ್ ಮಾಡ್ತಾರೆ.
ಕಳಿಸ್ತೀನಿ. ಯಾರಿಗೂ ನಾನು ದುಡ್ಡು ಕೊಡಕ್ ಹೋಗಲ್ಲ.
ಸರಿ ಆಯ್ತು ಬಿಡಿ ಸರ್.
ನಿಮ್ ತಪ್ಪಲ್ಲ ರೀ, ನಾನು ಹೇಳ್ತಾ, ನೀವೇನು ನೀವ್ ಹೇಳಿದ್ರ ಅವ್ರಿಗೆ ಬಂದಿಲ್ಲಿ ಸ್ಕ್ಯಾನ್ ಮಾಡಿ ಅಂತ?
ಹಂಗಂದ್ರೆ ರೋಡ್ ಬಿಡಲ್ಲ.
ಆ
ಬಿಡಿ ಬಿಡಿ.
ನೋಡಿ,
ಅಲ್ಲ,
ಏ ಸ್ವಾಮಿ, ಫೋನ್
ನೋಡಿ ನೋಡಿ
ಗುಲ್ಬರ್ಗದಲ್ಲಿ ಯಾವನ ಹೆಂಗೆ ಹಿಡಿಯಾಕೋದು
ಈಗ ಜಾಮ್ ಆಗೋದು
ಮಂಜು ಮಂಜು
ಗೊತ್ತಲ್ಲ ರೀ. ಆ
ಕಳ್ಸಿದೀನಿ ನೋಡ್ರಿ.
ನೋಡಿ,
ಹೆಂಡತಿ ಮಕ್ಳಿಗೆ ಯಾರು ಹಾಕ್ತಾರೆ?
ನಾವು ಸರ್
ಒಂದು ಮಾಹಿತಿ ಕೊಟ್ಟು,
ಅವನಿಗೂ ಹೆಂಡತಿ ಮಕ್ಳಿರಲ್ಲ
ಹೇಳಿ ಸರ್,
ಕೇಳಿಸ್ಕೊಳ್ಳಿ ಒಂದು ನಿಮಿಷ. ಒಂದು ಮಾಹಿತಿ ಕೊಟ್ಟರು. ನೀವು ಅವ್ರು ಹೇಳಿದ್ದು ಕೇಳಿ ಅಂದ್ರೆ ಅವರು ನೀವು ಹೇಳಿದ್ದು ಕೇಳಲಿಲ್ಲ ಅಂದ್ರೆ ಇಲ್ಲಿ ಅಂಗಡಿನ ಎತ್ತಿಸ್ತೀರಾ?
ನಾವು ಅಣ್ಣ ಇಲ್ಲಿರೋ ನಾವು ನಾನು ಇಲ್ಲೋಡ್ರಿ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಈ ಮಾಹಿತಿ ಹೇಳಿದ್ರು. ಏನ್ ಹೇಳ್ತೀರಾ? ಯಾವ ಅಣ್ಣ ಸರ್, ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಹಾ, BR Marathe ಅಂತ.
ಮರಾಠೆ
ಇಲ್ಲಿರೋದಕ್ಕೆ ನಾನು ಹೇಳ್ತೀನಿ, ನಿಮ್ಮ ಹೆಸರು ಕೇಳ್ತಾ ಇರೋದು.
ಹಾ,
ನಾವು ಇಲ್ಲೇ ಹುಟ್ಟಿ ಬಂದು ನಾವು ಯಾವ ಗಾಡಿನ ಸುಧಾ ನೋಡಿ ಫುಟ್ಪಾತಲ್ಲಿ ಜೀವನ ಮಾಡೋರಿಗೆ ನಾನು ಆ ಯಮ ಎತ್ಸ್ಬಿಡ್ತಾರೆ ಅಂತಂದ್ರ
ಹೇಳಿದ್ರು ಅವ್ರಿಗೆ.
ಹೇಳಿದ್ರೆ ಅದೇ ಹೇಳಿರೋದು.
ಏನ್
ಸರ್.
ಈಗ ಎಲ್ಲಾ ಕಡೆನೂ ಇದೇನೆ, ಬೈದಿಂದ
ಬಿಡ್ರಿ,
ಮಡವಾಳದು ಎಮ್ಮನ್ ಎತ್ತಿಸ್ಬಿಟ್ಟವ್ರಲ್ಲಿ.
ಜೀವನ ಇದ್ ಮಾಡ್ತಾರೆ.
ಹೌದು, ಮಡಿವಾಳ ಬೇಕಾ ಎಕ್ಸಾಂಪಲು?
ಮೊನ್ನೆ ಹೋಗ್ತೀನಿ ನೋಡ್ತೀನಿ, ಆ ಎಮ್ಮನ್ ಎತ್ತಿಸ್ಬಿಟ್ಟವ್ರಲ್ಲಿ.
ನೀವು ಏನ್ ಸರ್ SI ಆಗ್ಬಿಟ್ಟು ಸಬ್
footpath
ಸಬ್ ಇನ್ಸ್ಪೆಕ್ಟ್ರು
ಇನ್ಸ್ಪೆಕ್ಟರ್ ಆಗಿ ಇಂಥ ಕೆಲಸ ಮಾಡ್ತೀರಲ್ಲ,
ಮೊನ್ನೆ
ಏನ್
ಇವ್ರ ಕೈಯಲ್ಲ
DGP ಅವ್ರು ಕಾಲ್ ಮಾಡಿದ್ರೆ ಆಯ್ತಾ
ಮಾಡಿಸ್ತೀನಿ ಹೇಳಿ?
ಏನೂ ಇಲ್ವಾ?
ನೋಡ್ತೀನಿ ಬಿಡಿ ಅಂತ ಹೇಳ್ತಾರೆ.
ಈಗ ಆ ಸ್ಕ್ಯಾನ್ ಅಲ್ಲ,
ನಾನ್ ಮಾಡ್ಸಿದ್ನ ಸರ್? ಏನ್ ಸರ್ ಮಾತಾಡ್ತೀರಾ ನೀವು?
ಅಲ್ಲ, ನಿಮ್ ಜೊತೆ ಅಂದ್ರೆ ನೀವೇ ಅಲ್ವಾ?
ನೀವೆಲ್ಲ ಮಾಡ್ತಾರೆ, ಯಾಕೆ ಕಾಸು ತಗೊಂಡಿಲ್ಲ?
ನಿಮ್ ಜೊತೆಲಿ ಇದ್ರೆ ನೀವು ಅಲ್ವಾ? ನಿಮ್ ಜವಾಬ್ದಾರಿ ಹೌದಲ್ಲ ಜಗದೀಶ್ ಅವ್ರೆ?
ಏ ಸ್ವಾಮಿ, ನಾವು ಏ ಸ್ವಾಮಿ ನಮ್ ಜೊತೆಲಲ್ಲ, ನಾವ್ ಯಾವ್ದಕ್ಕೂ ಅದಕ್ಕೆ ಅವಕಾಶ ಕೊಡಲ್ಲ.
ನಿಮ್ ಜೊತೆಲಿ ಇದ್ದಾರೆ ಮಾಡ್ತಾರೆ. ನಾನು ನೋಡಿ, ನಾನು ಎಲ್ಲಿವರೆಗೂ ಬಿಡ್ತಿದ್ದೆ? ಒಂದು ನಿಮಿಷ ಜಗದೀಶ್ ಅವರೇ, ನಾನು ಪೂರ್ತಿ ಅಬ್ಸರ್ವ್ ಮಾಡಿ ಎಲ್ಲವನ್ನು ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ. ನೀವು ದುಡ್ಡು ಇಸ್ಕೊಂಡು ಲಂಚ ತಗೊಂಡಾದ್ಮೇಲೆ ನಮ್ಮ ಹತ್ರ ಪ್ರಶ್ನೆ ಮಾಡಿದೆ, ಅಲ್ಲಿ ನಿಮ್ಗೆ ಪ್ರಶ್ನೆ ಮಾಡಲಿಲ್ಲ, ಗೊತ್ತಿದ್ಯಾ?
ನಾವು ಯಾವ್ದು ಲಂಚ ಮುಟ್ಟಿಲ್ಲ.
ನೀವು ಮುಟ್ಟಿಲ್ಲ, ಅಲ್ಲಿ ಸ್ಕ್ಯಾನ್ ಮಾಡಿಸ್ಕೊಳ್ತೀರಾ, ದುಡ್ಡು ತಗೊಳ್ತೀರಾ ಅಲ್ವಾ?
ಮುಟ್ಟಿಲ್ಲ, ಈಗ ಮುಟ್ಟಲ್ಲ.
ನಾವ್ ಯಾಕೆ ಸ್ಕ್ಯಾನ್ ಮಾಡಕ, ನಾವ್ ಯಾಕ್ರಿ ಮಾಡಿಸ್ಕೊಳ್ಳೋಣ?
ನಾನು ಅಲ್ಲಿವರೆಗೂ ಮಾತಾಡಿಲ್ಲ, ಅಬ್ಸರ್ವ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ ನಾನು.
ಸ್ವಾಮಿ, ಆ ಟೂ ವೀಲರ್ ಅಲ್ಲಿ ಸ್ಕ್ಯಾನ್ ಮಾಡಿದ್ನಲ್ಲ, ನೀವು ಕಣ್ಮುಚ್ಕೊಂಡ್ ಕೂತಿದ್ರಾ?
ಜನ ಕೊಡ್ತಾರೆ ಇನ್ಫಾರ್ಮೇಶನ್ ಜನನ.
ಏ ಸ್ವಾಮಿ, ನಾನು ಏನ್ ಮಾಡ್ತಿದ್ದೆ?
ಹೋಗಿ ಹೋಗಿ ಹೋಗಿ,
ಓಕೆ ಬನ್ನಿ.
ಏನೇನ್ ಮಾಡ್ತೈತೆ ಮತ್ತೆ? ನಿಮ್ ಪ್ರೀತಿ ಅಣ್ಣ ತಿಂತಾನ, ಏನ್ ತಿಂತಾನ ಅವನು?
ಏ ಹೋಗ್ಲಿ ಬಿಡಿ, ಹೋಗಿ ಬಿಟ್ಬಿಡ್ರಿ.
ಅಲ್ಲಿ ಸ್ಕ್ಯಾನ್ ಮಾಡ್ಸಕ್ಕೆ
ಅವ್ರು ಎಲ್ಲ ಈ ಲೆವೆಲ್ ಬಂದಿದ್ದಾರೆ ಅಂದ್ರೆ ಅವರು.
ಏನೇನೋ ಹೇಳ್ತೀರ ನಮ್ದು ಗೌರವಯುತ, ನಾವು ಗೌರವಯುತ ಬದುಕು, ನಾವು ಗೌರವಯುತ
ಒಂದ್ ನಿಮಿಷ, ಗಣೇಶ್ ಅವ್ರಿಗೆ ಮಾತಾಡ್ತೀನಿ, ಗಣೇಶ್ ಅವ್ರಿಗೆ ಮಾತಾಡ್ತೀನಿ ಅಂದೆ.
ಸರಿ, ಫೋನ್ ಅಲ್ಲ.
ಬದುಕೇವು ಯಜಮಾನ.
ಏನ್ ಹೆಸರು? ಜಗದೀಶ. ಈಗ ಟ್ರಾಫಿಕ್ ಪೊಲೀಸ್ ಅವರಿಗೆ ಗಣೇಶ್ ಅಂತ KS layout ಜ್ಯೂರಿಸ್ಡಿಕ್ಷನ್ಗೆ ಇವರು ಇನ್ಸ್ಪೆಕ್ಟ್ರು, ಅವರಿಗೆ ಫೋನ್ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ಇವರು ಫೋನ್ ತಗೊಳ್ಳೋದು ಸ್ವಲ್ಪ ಕಷ್ಟ. ನೋಡಿ ನಂಬರ್ ನೋಡಿ.
ನೀವು ಕರೆ
ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ, ಜನಸಾಮಾನ್ಯರು ಆದರೆ ಇದು ಮಾಡ್ತಾ ಇಲ್ಲ.
ಸ್ವೀಕರಿಸಿಲ್ಲ. आप जिस व्यक्ति को कॉल कर रहे हैं
ಈಗ ಲ್ಯಾಂಡ್ಲೈನಿಗೆ ಮಾಡ್ತಾ ಇದ್ದೀನಿ
आपके द्वारा डायल किया गया नंबर अमान्य है। कृपया डायल किया गया नंबर की जांच करें। The number you have dialed.
ನಿಮ್ಗೆ ನಾವು ಸಂಬಳ ಕೊಡಕ್ಕಾಗಲ್ಲ.
ನೋಡಿ. ನೋಡಿ, ನಾವು ಇವತ್ತಿನ ಕಾರ್ಯಾಚರಣೆ
ಹತ್ರ ಇಟ್ಕೊಂಡು ಮಾಡ್ಕೊಳ್ಳಿ,
ನೋಡಿ, ಒಂದ್ ನಿಮಿಷ ನೋಡಿ. ಆಟೋ ಇದೆಯಲ್ಲ ಅಲ್ಲಿ ಆ ಕಡೆ, ಆಟೋದಲ್ಲಿ ಕೂತು ನಾವು ರೆಕಾರ್ಡಿಂಗ್ ಮಾಡ್ಕೊಂಡಿರೋದು. ಇವ್ರದ್ದು ಎಲ್ಲ ಅಕ್ರಮಗಳು. ಹಾ,
ಏನ್ ಆಕ್ಸಿಡೆಂಟ್ ಪೊಲೀಸ್ ಆಗೋಯ್ತೋ ಗೊತ್ತಿಲ್ಲ.
ಜಗದೀಶ್,
ಎಲ್ಲಿ
ಎಲ್ಲಿ ನೋಡು ಇದಾನೆ.
ಏನ್ ಮನೆಗೆ ಹೋಗಿ ನಿಮ್ಮ ಮಕ್ಕಳು ರಿಲೇಷನ್ ನಿಮ್ಗೆ ಇದು ಮಾಡ್ಬೇಕ್ರಿ. ಆ ರೀತಿಯ ಕರ್ತವ್ಯ ನಿರ್ವಹಣೆ ಮಾಡಿ.
ಅಲ್ಲ, ಬನ್ನಿ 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 ಬನ್ನಿ. ಓಕೆ, ನಾವು
ಅಟ್ಲೀಸ್ಟ್ ಹಿಡಿತಾರ ದುಡ್ಡು ಇಲ್ವಾ, ಬಿಟ್ಬಿಡ್ಲಿ ಪರವಾಗಿಲ್ಲ.
ಬನ್ನಿ ಬನ್ನಿ ಹೋಗೋಣ.
ಅದೊಂದು ಹೋಗಿ ಸ್ಕ್ಯಾನ್ ಮಾಡಿಸೋದು, ಅವ್ರ ಹೆಂಡತಿ ಮಕ್ಳು ಸಾಕೊಳ್ಳೋದು.
ಅಲ್ಲ, ನನ್ಗೆ ಆಶ್ಚರ್ಯ ಆಗ್ತಾ ಇರೋದು, ಪಬ್ಲಿಕ್ ಬಂದು ಕೆಲವರು ಅವ್ರಿಗೆ ಸಪೋರ್ಟ್ ಮಾಡ್ತಾರಲ್ಲ.
ಹಾ, ಪಬ್ಲಿಕ್ ಸಪೋರ್ಟ್ ಮಾಡ್ತಾರೆ, ಲೆಕ್ಕ ಹಾಕೊಳ್ಳಿ.
ಅಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಾವ್ ಇಲ್ದಾಗ ಬಂದ್ಬಿಟ್ಟು ಅವ್ರ ಕೈ ಕಾಲು ಹಿಡಿತಾರೆ ಜನ.
ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ದೌರ್ಜನ್ಯ ಇವರೇ ಒಳಗಾಗ್ತಾರೆ, ಇವರೇ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಹಾ,
ಏನ್ ಹೇಳ್ಬೇಕು ಇವ್ರಿಗೆ?
ಯಾವಾಗ ಪಬ್ಲಿಕ್ ಇದು ಬುದ್ಧಿ ಬರುತ್ತೋ ಪಬ್ಲಿಕ್ ಒಳಗೆ ಗೊತ್ತಿಲ್ಲ.
ನೋಡಿ, ಅಲ್ಲೊಂದು ತಂಡ ಏನೋ ಕೆಲಸ ಮಾಡ್ತಾ ಇದೆ.
ರೇಟ್ ಯಾಕೆ ಜಾಸ್ತಿ ಆಗ್ತಾ ಇದೆ, ಇದಾಗ್ತಾ ಇದೆ, ಎಲ್ಲ
ಅಲ್ಲ ನೋಡಿ, ಎಲ್ಲ ನಮ್ಮನ್ನ ಎತ್ಕಟ್ಟಿದ್ರು ಏನ್ ದೊಡ್ಡ ವಿಚಾರ ಅಲ್ಲ.
ಅವಾಗ 4 ಜನ ಸರ್,
ನೋಡಿ, ಇಷ್ಟು ಜನ ಇದ್ದಾರೆ ಈಗ, ಎಲ್ಲ ಸೇರ್ಕೊಂಡಿದ್ದಾರೆ.
ಅವಾಗ 4 ಜನ.
ಇಲ್ಲಿ ಲೋಕಲ್ ಅವ್ರು ಬರ್ತಾರೆ, ಅವರು ಬೇಕಾದ್ರೆ ಇದ್ದಾರೆ. ಬನ್ನಿ ಹೋಗೋಣ, ನಾವು ಹೋಗೋಣ. ಯಾಕೆ ಮೂರೇ ಜನ ಇದ್ದಾರೆ.
ಅವ್ರದ್ದು ಆಕ್ಸಿಡೆಂಟ್ ಆಗಿರೋದು.
ಹೌದಾ?
ಇಲ್ಲ ಇಲ್ಲ, ಗಾಡಿ ಆಕ್ಸಿಡೆಂಟ್ ಆಗಿದೆ.
ಈಗ ಲೈವನ್ನು ಮುಗಿಸ್ತಾ ಇದ್ದೀನಿ. ಇದನ್ನ ಇನ್ಸ್ಪೆಕ್ಟ್ರಿಗಾಗಲಿ ಅಥವಾ DCP ಅಂತ ಇದ್ದಾರೆ, ನೋಡೋಣ ಯಾವ ಯಾವ ಅಧಿಕಾರಿಗಳು ಯೋಗ್ಯತೆಯಿಂದ ಕೆಲಸ ಮಾಡ್ತಾರೆ, ಅಥವಾ ಈಗ ಎಲ್ಲಿ ಸ್ಕ್ಯಾನ್ ಮಾಡ್ತಾ ಇದ್ರು ಅದ್ರನ್ನ ಆ ನಂಬರ್ ತಗೊಂಡ್ಬಿಟ್ಟು ಅವರು ಎಷ್ಟೆಷ್ಟು ಪೇಮೆಂಟ್ ಆಗಿದೆ ಅಂತ ನೋಡಿದ್ರೆ ಗೊತ್ತಾಗತ್ತೆ. ಯಾಕಂದ್ರೆ ಅಂಗಡಿಯಲ್ಲಿ ವ್ಯಾಪಾರ ಮಾಡಬೇಕಾದ್ರೆ 500 ರೂಪಾಯಿ, 300 ರೂಪಾಯಿ, 400 ರೂಪಾಯಿ ಎಲ್ಲ ಯಾರೂ ಇದು ಮಾಡಲ್ಲ. 100 ರೂಪಾಯಿ, 50 ರೂಪಾಯಿ ಈ ಥರ ಮಾಡ್ತಾರೆ, ಆ ಥರ. ಓಕೆ,
ಇಲ್ಲಿ ನಮ್ಮ ಏರಿಯಾದಲ್ಲಿ ರೇಷನ್ ಕಾರ್ಡ್ಗಳು ಸಿಕ್ಕಾಪಟ್ಟೆ ಇದು ಆಗ್ಬಿಟ್ಟಿದೆ ಸರ್.
ಏನಾಗಿದೆ
ಅದೇ ರೇಷನ್ ಕಾರ್ಡಲ್ಲಿ ಎಲ್ಲ 10, 5 ಕೆಜಿ ತಿಂತಾರೆ ನಮ್ಮ ಏರಿಯಾದಲ್ಲಿ ಅಂತ ಯಾರು ಕೇಳೋರೇ ಇಲ್ಲ.
ನಮ್ಮ ನಂಬರ್?